Hello friends, welcome to our YouTube channel. ನೋಡಿ, ಯಾರ್ಯಾರೆಲ್ಲ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ದೀರಿ, ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಮತ್ತು ಹೆಡ್ ಕಾನ್ಸ್ಟೇಬಲ್ಗಳಾಗಿ, ರೀಸೆಂಟ್ಲಿ ನಾನು ಒಂದು ವಿಡಿಯೋ ಮಾಡಿದ್ದೆ. ಇನ್ನು ಮುಂದೆ ಪೊಲೀಸರ ಕ್ಯಾಪ್ ಚೇಂಜ್ ಆಗ್ತಾ ಇದೆ, ಸೊ ಆ ಒಂದು ಟೋಪಿಯ ಪ್ಯಾಟರ್ನನ್ನು ಬದಲಾವಣೆ ಮಾಡಲಾಗಿದೆ ಅಂತ ನಾನು ಹೇಳಿದ್ದೆ. ಅವಾಗ ನನಗೆ ಬಹಳಷ್ಟು ಜನ ಮೆಸೇಜ್ ಹಾಕಿದ್ರಿ, ಸರ್ ಈ ವರ್ಗಾವಣೆಯನ್ನು ಕುರಿತು ವಿಡಿಯೋ ಮಾಡಿರಿ ವಿಡಿಯೋ ಮಾಡಿರಿ ಅಂತ. ಫೈನಲಿ ಹೋಮ್ ಮಿನಿಸ್ಟರ್ ಕಡೆಯಿಂದ ಒಂದು ಡಾಕ್ಯುಮೆಂಟ್ ಬಿಡುಗಡೆ ಮಾಡಿದ್ದಾರೆ, ನೋಟಿಫಿಕೇಶನ್ ಬಿಡುಗಡೆ ಮಾಡಿದ್ದಾರೆ. ಯಾರು ಏಳು ವರ್ಷ ಓಕೆ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಏಳು ವರ್ಷಗಳ ಸೇವಾ ಅವಧಿಯನ್ನು ಪೂರ್ಣಗೊಳಿಸಿರ್ತಾರೋ, ಓಕೆ ಪೊಲೀಸ್ ಕಾನ್ಸ್ಟೇಬಲ್ ಮತ್ತು ಹೆಡ್ ಕಾನ್ಸ್ಟೇಬಲ್ಗಳು, ಓಕೆ ಅವರು ಪತಿ ಮತ್ತು ಪತ್ನಿ ಪ್ರಕರಣಗಳು ಅಂತರ್ ಜಿಲ್ಲಾ ವರ್ಗಾವಣೆ ಕೋರಿದ್ದಲ್ಲಿ, ಅವರೇನಾದರೂ ಅಂತರ್ಜಿಲ್ಲಾ ವರ್ಗಾವಣೆಯನ್ನು ಕೋರಿದ್ರೆ ಅಂತಹ ಪ್ರಕರಣಗಳನ್ನು ಕಡ್ಡಾಯವಾಗಿ ಅಂತ ಕೂಡ ಹೇಳಿದ್ದಾರೆ ಗೈಸ್, ಕಡ್ಡಾಯವಾಗಿ ಪರಿಗಣಿಸಿ ಸಿಬ್ಬಂದಿಗಳು ಕೋರಿರುವ ಜಿಲ್ಲೆಗಳಿಗೆ ಕೂಡಲೇ ವರ್ಗಾವಣೆಗೊಳಿಸುವಂತೆ ಹಾಗೂ ಸದರಿ ಮಾಹಿತಿಯನ್ನು ನಮ್ಮ ಕಚೇರಿಗೆ ಒದಗಿಸುವಂತೆ ಸೂಚಿಸಲಾಗಿದೆ. ಓಕೆ, ಸೊ ಇದು ಹತ್ತನೇ ತಾರೀಕು, ಸೆಪ್ಟೆಂಬರ್ ಹತ್ತನೇ ತಾರೀಕಿನಂದು ಒಂದು ಒಂದು ಕರ್ನಾಟಕ ಹೋಮ್ ಮಿನಿಸ್ಟರ್ ಅವರು ಬಿಡುಗಡೆ ಮಾಡಿದ್ದು. ಓಕೆ, ಅಂದರೆ ಇನ್ನು ಮುಂದೆ ಯಾರ್ಯಾರೆಲ್ಲ ಪೊಲೀಸ್ ಕಾನ್ಸ್ಟೇಬಲ್, ನೀವು ಕೇಳ್ಬೋದು ಸರ್ ಈ ಇಬ್ಬರು ಗಂಡ ಹೆಂಡತಿ ಪೊಲೀಸ್ ಇದ್ದವ್ರಿಗೆ ಮಾತ್ರ ಅಪ್ಲೈ ಆಕತ್ತಲ್ರಿ? ಎಸ್, ಅವರಿಗಾದರೂ ಕೊಟ್ಟಿದ್ದಾರೆ. ಓಕೆ, ಆರ್ ಈವನ್ ಬೇರೆ ಜಾಬ್ಸ್ಗಳನ್ನು ಮಾಡುವವರಿಗೂ ಕೂಡ ಅಪ್ಲೈ ಆಗುತ್ತೆ. ಬಟ್ ಇದು ನನಗೆ ಸರಿ ಅನಿಸಲಿಲ್ಲ, ಓನ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಮತ್ತು ಹೆಡ್ ಕಾನ್ಸ್ಟೇಬಲ್ಗಳಿಗೆ ಮಾತ್ರನ ಇದು ಅಂತ ಹೇಳ್ಬಿಟ್ಟು, ಯಾರೇ ಪೊಲೀಸರು ಇರಲಿ ಏಳು ವರ್ಷ ಅಂತ ಒಂದನೇದು ಏಳು ವರ್ಷ ಇರಲೇಬೇಕು ಅಂತ ಮಾಡಿದ್ದು ಓಕೆ, ಅದು ಆದಮೇಲಾದರೂ ಅವರಿಗೆ ಬೇಕು ಅಂದಲ್ಲಿ ಒಂದು ಟ್ರಾನ್ಸ್ಫರ್ನ ಕೊಡಬೇಕು. ಉಳ್ಕಿದ ಯಾವ ಜಾಬ್ಸ್ಗಳಲ್ಲೂ ಕೂಡ ಈ ಥರ ಮಾಡೋದಿಲ್ಲ. ಆದರೆ ಈವನ್ ಪೊಲೀಸರಿಗೂ ಕೂಡ ಈ ಟ್ರಾನ್ಸ್ಫರನ್ನು ಕೊಡಬೇಕು ಅಂತ ನನಗನ್ಸುತ್ತೆ. ಆ್ಯಂಡ್ ಪತಿ ಮತ್ತು ಪತ್ನಿ ಬೇರೆ ಬೇರೆ ಕಡೆ ಕೆಲಸ ಮಾಡ್ತಿರುವಂಥ ಸಂದರ್ಭದೊಳಗೆ, ಅಥವಾ ಇಬ್ಬರು ಪೊಲೀಸ್ ಡಿಪಾರ್ಟ್ಮೆಂಟ್ ಒಳಗೆ ಇದ್ದು ಅವರು ಬೇರೆ ಕಡೆ ಕೆಲಸ ಮಾಡ್ತಿರುವಾಗಲೂ ಕೂಡ ಈ ಒಂದು ಟ್ರಾನ್ಸ್ಫರನ್ನು ನೀಡಬೇಕು. ಆಮೇಲೆ ಈ ಹೆಡ್ ಕಾನ್ಸ್ಟೇಬಲ್ ಮತ್ತು ಕಾನ್ಸ್ಟೇಬಲ್ ಲೆವೆಲ್ವರಿಗೆ ಈ ಒಂದು ಟ್ರಾನ್ಸ್ಫರ್ನ ನೀಡಬೇಕು ಅಂತ ಹೇಳಿದ್ದಾರೆ. ಈ ಒಂದು ನಿಯಮ ಬೇರೆ ಡಿಪಾರ್ಟ್ಮೆಂಟ್ಗೆ ಅಪ್ಲಿಕೇಬಲ್ ಆಗೋದಿಲ್ಲ, ಇಲ್ಲಿ ಯಾಕೆ ಅಪ್ಲಿಕೇಬಲ್ ಆಗುತ್ತೆ? ಡೆಫಿನೆಟ್ಲಿ ಮಾನವೀಯತೆಯ ದೃಷ್ಟಿಯಿಂದ ಡೆಫಿನೆಟ್ಲಿ ಈ ಒಂದು ವರ್ಗಾವಣೆಯನ್ನು ನೀಡುವಂಥ ಅವಶ್ಯಕತೆ ಇತ್ತು. ಆ್ಯಂಡ್ ಫೈನಲಿ ಇದಕ್ಕಂತೂ ಸಿಕ್ಕಿದೆ. ಇನ್ನು ಇವನ್ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಬೇರೆ ಬೇರೆ ಹುದ್ದೆಗಳಿಗೂ ಕೂಡ ವರ್ಗಾವಣೆ ಅಟ್ಲೀಸ್ಟ್ ಇಷ್ಟು ವರ್ಷ ವರ್ಕ್ ಮಾಡಲೇಬೇಕು ಅಂತ ಕಂಪಲ್ಸರಿ ಮಾಡಿದರೆ ಫೈನ್, ಅದು ಆದಮೇಲಾದರೂ ವರ್ಗಾವಣೆಯನ್ನು ನೀಡಬೇಕು ತಾನೆ. ಓಕೆ, ಸೊ ನಿಮ್ಮ ಅನಿಸಿಕೆ ಏನು? ಎನಿವೆ, ಈಗಂತೂ ಯಾರ್ಯಾರಿಗೆ ವರ್ಗಾವಣೆ ಸಿಗುತ್ತೆ they are very happy. But rest of the things police department ಒಳಗೆ ಇವನ್ ರೆಸ್ಟ್ ಇಲ್ಲದೆ ಇರೋದು, ಸಿಬ್ಬಂದಿಯ ಕೊರತೆ ಇರೋದು, ಇಷ್ಟೆಲ್ಲ ಪೋಸ್ಟ್ More than fourteen thousand post ಖಾಲಿ ಇದ್ದರೂ ಕೂಡ ತುಂಬದೇ ಇರೋದು. ಈಗ ಹೆಂಗೆ ಈ ನೋಟಿಫಿಕೇಶನ್ ಬಿಟ್ಟಿದಾರೋ ಹೀಗೇನೆ ಪೊಲೀಸ್ ಅಧಿಸೂಚನೆಯನ್ನು ಕೂಡ ಹೊರಡಿಸ್ಬೇಕು. ಇವನ್ ವಯೋಮಿತಿನ ಒಂದು ಐದು ವರ್ಷ ಆದರೂ ಹೆಚ್ಚಿಸ್ಬೇಕು. ಓಕೆ, ಸೊ ಯಾರೋ ಮೊನ್ನೆ ಕಮೆಂಟಲ್ಲಿ ಹೇಳ್ತಾ ಇದ್ರು, ಸರಿ ಇಲ್ರಿ ವಯೋಮಿತಿಯನ್ನು ಎಪ್ಪತ್ತು ವರ್ಷ ಮಾಡಬೇಕು ಅಂತ. ನೋ, ಎಪ್ಪತ್ತು ವರ್ಷ ಮಾಡಿದರೂ ಮಾಡಲಿ, ತೊಂದರೆ ಇಲ್ಲ. ಆದರೆ ಕೋವಿಡ್ ಎಲ್ಲ ಆಗಿ ಇಷ್ಟು ವರ್ಷ ರಿಕ್ರೂಟ್ಮೆಂಟ್ ಇಲ್ಲಾರಕ್ಕೆ ಈ ಸಮಸ್ಯೆ ಆಗಿತ್ತು. ಸೊ ಈಗಾದರೂ ಒಂದು ವಯೋಮಿತಿನ ಹೆಚ್ಚಳ ಮಾಡೋದ್ರಿಂದ ಅವ್ರಿಗೊಂದು ಅವಕಾಶ ಸಿಗುತ್ತೆ ಅನ್ನೋದು ಒಂದೇ ಒಂದು ಕಾರಣಕ್ಕೆ ನಾನು ಹೇಳಿದ್ದು ಗೈಸ್. ಓಕೆ, ಸೊ ಫೈನಲಿ ನಿಮಗೆ ವರ್ಗಾವಣೆ ಸಿಗುತ್ತೆ ಅಂತ ನ್ಯೂಸ್ ಬಂದಿದೆ. And be happy police. Okay.